ನಮಸ್ಕಾರ. ರಾಜ್ಕುಮಾರ್ ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ರು. ಆ ಮಾತನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ. ಆ ಮಾತೇನೆಂದ್ರೆ, ನಟನೆಯನ್ನು ಮಾಡುವಾಗ ಪಾತ್ರದಲ್ಲಿ ನಾವು ಇಳಿಬಾರ್ದು, ನಮ್ಮಲ್ಲಿ ಪಾತ್ರವನ್ನು ಇಳಿಸ್ಕೊಳ್ಬೇಕು ಅನ್ನುವಂತಹ ಮಾತನ್ನು ರಾಜ್ಕುಮಾರ್ ಅವರು ಮೇಲಿಂದ ಮೇಲೆ ಹೇಳ್ತಾ ಇದ್ರು. ಎಂಥ ಮಾತಲ್ವಾ ಸ್ನೇಹಿತರೆ. ಸತ್ಯವಾಗಿ ನೋಡಿದ್ರೆ Dr.Rajkumar ಮಾಡಿದಂತಹ ಪಾತ್ರಗಳು ರಾಘವೇಂದ್ರ ಸರ್ವಜ್ಞನ ಪಾತ್ರ, ಕನಕದಾಸರ ಪಾತ್ರ, ಅರ್ಜುನನ ಪಾತ್ರ, ಕೃಷ್ಣನ ಪಾತ್ರ, ರಾಮನ ಪಾತ್ರ, ಕಾಳಿದಾಸನ ಪಾತ್ರ, ಇಂತಹ ಪಾತ್ರಗಳನ್ನು ಅವರು ತಮ್ಮಲ್ಲಿ ಇಳಿಸಿಕೊಂಡಿರೋದ್ರಿಂದ ಆ ವ್ಯಕ್ತಿಯ ನಟನೆ ಹಾಗೂ ಆ ವ್ಯಕ್ತಿ ಮಹಾನ್ ಮಾನವನಾಗಲಿಕ್ಕೆ ಕಾರಣ ಆಗಿರಬಹುದಾ? ರಾಜ್ಕುಮಾರ್ ಹೇಳ್ತಾರೆ, ನೋಡಿ ಸರ್, ನಾವು ಯಾವ ಪಾತ್ರವನ್ನ ಮಾಡ್ತಿದ್ದೇವೆಯೋ ಆ ಪಾತ್ರದ ಸ್ವಭಾವ ನಮ್ಮಲ್ಲಿ ಬಂದ್ಬಿಡುತ್ತೆ. ಅದರಿಂದ ನಾನು ಮಹಾನ್ ಮಹಾನ್ ಸಾಧಕರ ಪಾತ್ರದಲ್ಲಿ ನಟಿಸಿದ್ದೇನಲ್ಲ, ಆ ಸಾಧಕರನ್ನ ನನ್ನ ಮೈಯಲ್ಲಿ ಇಳಿಸ್ಕೊಂಡಿರೋದ್ರಿಂದ ಆ ಸಾಧಕರ ಸ್ವಭಾವ ನನಗೆ ಬಂದಿರಬಹುದು. ಇಷ್ಟೇ ಹೊರತಾಗಿ ನನ್ನಲ್ಲಿ ಸಾಧನೆ ಗೀಧನೆ ಏನೂ ಇಲ್ಲ. ನಾನು ವಿದ್ಯಾವಂತನೂ ಅಲ್ಲ, ಹಾಗಾಗಿ ನಾನು ಸಾಮಾನ್ಯರಲ್ಲಿ ಸಾಮಾನ್ಯ. ಆದರೆ ಇಲ್ಲಿ ಕಂಡುಬರುವಂತಹ ಇನ್ನೊಂದು ಅಂಶ ಅಂದರೆ, ನಾನು ಸಾಕಷ್ಟು ಸಾಧನೆಯನ್ನು ಮಾಡಿದ್ದೇನೆ. ನಾನು ಈ ಮಾತನ್ನು ಅಂದರೆ ನನಗೆ ಅಪಮಾನ ಆಗೋದಿಲ್ಲ, ಬದಲಾಗಿ ಪ್ರೇಕ್ಷಕರಿಂದ ಒಳ್ಳೆಯ ಮಾತೇ ನನಗೆ ಸಿಗುತ್ತೆ, ಆ ಮಟ್ಟಿಗೆ ಸಾಧನೆಯನ್ನು ನಾನು ಮಾಡಿದ್ದೀನಿ ಅನ್ನುವಂಥ ಒಂದು ಸ್ವಾಭಿಮಾನ ಆ ವ್ಯಕ್ತಿಯಲ್ಲಿ ಇದ್ದಾಗ ಮಾತ್ರ ಇಂತಹ ಮಾತುಗಳು ಹೊರಗಡೆ ಬರಲಿಕ್ಕೆ ಸಾಧ್ಯ. ನಮಸ್ಕಾರ.